ಬಾಗಲಕೋಟೆ ಜಿಲ್ಲಾ ಯಾದವ ಸಮಾಜದ ಬಂಧುಗಳಲ್ಲಿ ವಿನಂತಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಇದೇ ತಿಂಗಳು ಮೂವತ್ತನೇ ತಾರೀಕಿನ ದಿವಸ ಶುಕ್ರವಾರ ನಮ್ಮ ಯಾದವ ಸಮಾಜದ ಆರಾಧ್ಯ ದೈವವಾದಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ಆಚರಿಸಲು ಬಾಗಲಕೋಟೆ ಜಿಲ್ಲಾ ಆಡಳಿತ ಆಡಳಿತದಿಂದ ಪಂಚಾಯತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಎಲ್ಲ ಯಾದವರು ಕುಲ ಬಾಂಧವರು ಹಾಗೂ ಸರ್ವ ಕೃಷ್ಣನ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಹಾಗೂ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಜಿಲ್ಲಾ ಯಾದವ ಸಮಾಜದ ಗೌರವ ಅಧ್ಯಕ್ಷರಾದಂಥ ಡಿ ಬಿ ಫಕೀರಪ್ಪನವರು ಹಾಗೂ ಈ ಶ್ರೀಕೃಷ್ಣ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಭೀಮಪ್ಪ ಯಮನಪ್ಪ ಹಣಮರವರು ಇವರ ನೇತೃತ್ವದಲ್ಲಿ ಹಾಗೂ ಸಮಾಜದ ಹಿರಿಯರಾದಂಥ ಸತ್ಯಪ್ಪ ಹಣಮರ್, ಬಸವರಾಜ್ ಹಣಮರ್, ದೊಡ್ಡಮಲ್ಲಪ್ಪ ಹಣಮರ್ ಹಾಗೂ ನಮ್ಮ ಸಮಸ್ತ ಬಾಗಲಕೋಟೆ ಜಿಲ್ಲೆಯ ಯಾದವ ಕುಲದ ಹಿರಿಯರು, ಮುಖಂಡರು, ಯುವಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆಯನ್ನು ತ- ಕರ್ಕೊಂಡು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಮ್ಮಲ್ಲಿ ನಮ್ಮ ಯಾದವ ಸಮಾಜ ಬಂಧುಗಳಲ್ಲಿ ಮ್- ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಸರ್ವ ಭಕ್ತರು ಹಾಗೂ ಸರ್ವ ಜನ ಜನರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶ್ರೀಕೃಷ್ಣನ ಆ, ಆಶೀರ್ವಾದ ತಗೋಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಸ್ಟಾರ್ಟ್ ಮಾಡೋಣ. ಇದೇ ತಾರೀಕು ಮೂವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ದಿವಸ ಬೆಳಿಗ್ಗೆ ಹತ್ತರಿಂದ ಜಿಲ್ಲಾಡಳಿತ ಭವನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಸಹಕಾರದಿಂದ ಅವರ ಉದ್ಘಾಟನೆ ಮೂಲಕ ಮೆರವಣಿಗೆ ಮತ್ತು ಕುಂಭ, ಆ, ಮಜಲಿನ ಮೇಳಗಳು, ಕಲಾ ತಂಡಗಳು ಎಲ್ಲ ಬಾಂಧವರು ಸೇರಿ ಮೆರವಣಿಗೆ ಮಾಡುತ್ತಾ ಪೂಜ್ಯ ಶ್ರೀಕೃಷ್ಣ ಅವರ ಫೋಟೋ ಮೆರವಣಿಗೆ ಮಾಡುತ್ತಾ ಅಂಬೇಡ್ಕರ್ ಭವನದವರೆಗೆ ಹೋಗಿ ನಂತರ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿ ಆ, ಜಿಲ್ಲಾಡಳಿತದ ಅಧಿಕಾರಿಗಳು, ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸುತ್ತಾರೆ. ಮತ್ತು ಮಹಿಳೆಯರು ಕುಂಭ ಹೊತ್ಕೊಂಡು ಆರತಿ ತಗೊಂಡು ಶ್ರೀಕೃಷ್ಣ ಪರಮಾತ್ಮನ ಸೇವೆಯನ್ನು ಮಾಡ್ತಾರೆ. ಅವತ್ತು ಆ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ. ಪ್ರತಿ ವರ್ಷ ನಾವು ಈ ಸಮಾಜದವರು ಸರ್ಕಾರ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಯಾದವ ಗೊಲ್ಲ ಯಾದವ ಸಂಘ ಹಾಗೂ ಶ್ರೀಕೃಷ್ಣ ಸೇವಾ ಸಮಿತಿ ಇವರೆಲ್ಲರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅದ್ಧೂರಿಯಿಂದ ಮಾಡ್ತೇವೆ. ನಮ್ಮ ಶ್ರೀಕೃಷ್ಣ ಪರಮಾತ್ಮನ ಭಕ್ತರು, ನಮ್ಮ ಸಮಾಜದ ಗುರು ಹಿರಿಯರು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಸಾಕಷ್ಟು ಜನರನ್ನು ಕರ್ಕೊಂಡು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.